ಆಲ್ರೆಡಿ ತುಂಬ ದಿನ ಆಗಿತ್ತು, ತುಂಬ ದಿನನೇ ಆಗಿತ್ತು ವಿಡಿಯೋಸ್ ಮಾಡಿ.
ಹಾಯ್ ಗಾಯ್ಸ್.
ಇನ್ನೊಂದು ಅನೌನ್ಸ್ಮೆಂಟ್ ಮಾಡ್ತಾ ಇದ್ದೀನಿ ಇವಾಗ. 10,000 ಸಬ್ಸ್ಕ್ರೈಬರ್ಸ್ ಆದರೆ ವೆಯ್ಟ್ ಲಾಸ್ ಚಾಲೆಂಜ್ ತಗೊಳ್ಳೋಣ ಅಂತ ಇದ್ದೀನಿ ಗೈಸ್. ಅದಕ್ಕೆ ನೀವು ಮಾಡಬೇಕಾಗಿರೋದಿಷ್ಟೇ, ದಯವಿಟ್ಟು ಆದಷ್ಟು ಬೇಗ ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ weight loss challenge daily videos ಬರುತ್ತೆ. ಸೊ ಇವತ್ತು ಮಾಡ್ತಿರೋಂಥ ವಿಡಿಯೋ ಬಂದು ಏನು, ಅಮ್ಮನವ್ರ ಮಾತು ಕೇಳುವಂಥದ್ದು. ಅಂದರೆ ಸೇಯಿಂಗ್ Yes to Wife. ಇವತ್ತು ಕಂಪ್ಲೀಟ್ ಅವ್ರಿಗೆ ಡೇ, ಅವ್ರು ಏನೇ ಹೇಳಿದ್ರು ನಾನು ಎಸ್ ಅನ್ಬೇಕು, ಮಾಡಬೇಕು. Saying to yes wife. So let's begin. Guys, ಆಚೆ ಆಚೆ ಇರೋದು ಅಂತ ಆಚೆ ಕರ್ಕೊಂಡ್ಬರ್ತಾರೆ. ಸೊ ಹೇಳಿ ಮೊದಲನೇದು
ಮೊದಲನೇದು ಬಾ, ಅಲ್ಲೇ ಹೇಳ್ತೀನಿ.
ಎಲ್ಲಿ?
ಇವ್ರನ್ನ ಒಂದು ಪ್ಲೇಸಿಗೆ ಕರ್ಕೊಂಡು ಹೋಗ್ಬೇಕು, ಅಲ್ಲೇ ಹೇಳ್ತೀನಿ ಅದು ಏನು ಅಂತ.
ಹೌದಾ ಗೈಸ್, ಇನ್ನು ಏನೇನು ಗಾಚಾರ ಕಾಯ್ದೈತೋ ಗೊತ್ತಿಲ್ಲ. ಸೇಯಿಂಗ್ Yes to Wife.
ಸರಿ, ಒಂದು ನಿಮಿಷ ಹೋಗಿ ಒಂದು ಪಾತ್ರೆ ಎತ್ಕೊಂಬಿಡೋಗು.
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡ್ಬೇಕೋ ಕಾಣ.
ಹಾಲು ಕರಿಯುವಂಥ ಪಾತ್ರೆನ ಅಂದರೆ ಹಸುವಿನ ಕೈಲಿ ಹಾಲು ಕರೆಸ್ತೆ ಈಗ
ಹ್ಞೂ.
ಗೈಸ್. ಹಾಲು ಕರಿ
ಸೊ ನಮ್ಮ ಮನೇಲಿ ಒಂದು ಹಸು ಇದೆ, ಅದಕ್ಕೆ ಅದರಲ್ಲಿ ನೀನು ಹಾಲು ಕರೆದು ನನಗೊಂದು ಶುಂಠಿ ಟೀ ಮಾಡಿಕೊಡ್ಬೇಕು ಅಂತ.
ಬಕ್ರಾ ಪಾತ್ರೆ ಎತ್ಕೊಂಬರೋಣ. ಮೊದಲನೇದೇ ನೋ ಅಂದರೆ ನಾನು ಗಂಡಸರ ಜಾತಿಗೆ ಅವಮಾನ. ಲೈಟ್ಸ್ ಹಾಕು
ನಿಂಗೆ ಹಾಲು ಕರಿಯಕ್ಕೆ ಬರುತ್ತಾ?
ಗೈಸ್, ಲೈಟ್ಸ್ ಇಲ್ಲ. ಒಂದು ನಿಮಿಷ.
ಓಯ್, ನಿಂಗೆ ಹಾಲು ಕರಿಯಕ್ಕೆ ಬರುತ್ತಾ?
ಹಾಲು ಕರಿಯಕ್ಕೆ ಬರುತ್ತಾ, ಹಾಲು ಕರಿಯಕ್ಕೆ ಬರುತ್ತಾ ಅಂತ ಹೆಂಗೆ ಕಿಂಡಲ್ ಮಾಡ್ತಾರೆ ನೋಡಿ ಇವರು.
ಏ, ನಿಂಗೆ ಬರುತ್ತೆ ಅಂತ ಡೌಟು ನನಗೆ. ನೀನು ಈ ರೇಂಜಿಗೆ ಒಪ್ಕೊಂಡೆ.
ಬರುತ್ತೆ.
ಛೇ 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 ಛೇ. ಸೊ ಓಕೆ ಗೈಸ್, ಪರವಾಗಿಲ್ಲ, ನೆಕ್ಸ್ಟ್ ಇವ್ರ ಕೈಲಿ ಆಗದಿರೋ ಅಂಥದ್ದೇ ಕೊಡ್ತೀನಿ.
ಸೊ ಹೊಡೋಗು, ಪಾತ್ರೆ ತಂಬಿಡು.
ನೀ ಹೋಗ್ಬೇಕು,
ಸರಿ, ಇಲ್ಲೇ ಇಲ್ಲೇ ಯಾವ್ದಾರು ಅಂತ ಬಂತೀನಿ. ಇದನ್ನ ತಗೊಂಡು ಹೋಯ್ತೀನಿ ಈಗ ಹಾಲು ಕರಿಯೋಕ್ಕೆ.
ಅದನ್ನು ತಗೊಂಡೋಗ್ತೀಯಾ?
ಹಿಂಗೆ ಹಿಡ್ಕೊಂಡು ಕರಿಯೋಕ್ಕೆ ಇದು ಹಿಡ್ಕೊಬೇಕಲ್ಲ ಗೈಸ್. ಪಾತ್ರೆ ತೊಗೊಂಡಿದ್ದೀನಿ. ಹಸು ಅಲ್ಲಿದೆ. ಅದು ಎಲ್ಲಿದೆ ಅಂದರೆ ರೋಡಲ್ಲೈತೆ. ಯಾರಾದರೂ ನೋಡಿದ್ರೆ ಏನು ಅನ್ಕೊತಾರೋ ಏನೋ ಒಂದು ಗೊತ್ತಿಲ್ಲ. ಬರೀ ಡೌಗಳು, ಬರೀ ಡೌ. ಬನ್ನಿ ಕ್ಯಾಮ್ರಾಮ್ಯಾನ್, ಕ್ಯಾಮ್ರಾಮ್ಯಾನ್ ನೀವೇ ಇವತ್ತು ಬನ್ನಿ. ಸೇಯಿಂಗ್ Yes to Wife ಹೇಳೋದು ಹೇಳ್ಬಿಟ್ಟು ನಾನು ಮಾಡೋದು ಮಾಡಿಬಿಟ್ಟು ನನಗೆ ಈ ಥರ ಎಲ್ಲ ಟಾರ್ಚರ್ ಕೊಡ್ತಾ ಇದೆಯಾ? ಸೇಯಿಂಗ್ Yes to husband ಮಾಡ್ತೀನಿ ನೆಕ್ಸ್ಟು, ಅವಾಗೈತೆ ನಿನಗೆ ಬಾ. ಹಸಿನಲ್ಲಿ ನಾನು ಹಾಲು ಕರ್ಕೊಂಡು ಟೀ ಕೊಡ್ಬೇಕಂತೆ. ಬಟ್ ಎಲ್ಲ ನೋಡಿ ಫುಲ್ಲು ಲೇಔಟು, ಹಸು ಇಲ್ಲಿದೆ ಲೇಔಟು, ಯಾರ್ಯಾರು ಹೆಂಗೆ ಹೆಂಗೆ ನೋಡ್ತಾರೆ ಅನ್ನೋದು ಗೊತ್ತಿಲ್ಲ. ಸ್ವಲ್ಪ ಕಾಂಪ್ರಮೈಸ್ ಏನಾದರೂ ಮಾಡ್ಕೋ. ಬೀದಿಲ್ಲ
ಇಲ್ಲ ಇಲ್ಲ ಇಲ್ಲ.
ನಮಸ್ಕಾರ ಗಾಂಡು. ಏ ಗಾಂಡು, ನಾನು.
ಏನೇನೆಲ್ಲ ಚಾಲೆಂಜ್ ಕೊಡ್ತೀಯ ನೀನು? ಎಸ್, ಒದಿಬೇಡ, ನಾನು ಒಳ್ಳೆ ಹುಡುಗಿ ಅಲ್ವಾ ನೀನು, ಒದಿಬೇಡ. ಸ್ವಲ್ಪ ಕಾಲ್ ಕರಿತೀನಿ.
ಬರೀ ಇಂಥದೆಯಾ?
ಇದು ಹಾಲು ಕರಿಬೇಕು.
ಇರು ಇರು, ಬರ್ತೀನಿ, ಅಲ್ಲಿಗೆ ಬರ್ತೀನಿ ಇರು.
ಹಾಲು ಕರೀತಾ ಇದ್ದೀನಿ ಅವ್ರು ಹೇಳ್ದಂಗೆ. ಸೊ ಬನ್ನಿ, ಕೊಟ್ಬಿಡವ, ಒಂದು ಲೋಟ ಕೊಟ್ಬಿಡವ ಸಾಕು.
ಬರ್ತಾನೆ ಇಲ್ಲ. ಕರಿತಾವ್ರೆ ಗೈಸ್.
ಇದು ಆಕ್ಚುಲಿ ಚೆನ್ನಾಗಿರೋದು.
ಏನ್ ಬೇಬಿ ಇಷ್ಟು ಚೆನ್ನಾಗಿ ಕರೀತೀಯಾ?
ಬಾಲ್ದಲ್ಲಿ ಹೊಡಿತಾಯ್ತಲ್ಲ ಇದು.
ಟ್ರೈನಿಂಗ್ ಆಯ್ತಾ? ಒಂದ್ಸಲ ಜಾಡ್ಸೋದಿ ಅಮ್ಮ, ಹೇಳ್ತೀನಿ ತಗೋ.
ಬೆಳ್ಳು ನೋವುತೈತೆ, ಜಾಸ್ತಿ ದಿನ ಆಗೈತೆ.
ಸಾಕು ಬಿಡು, ನನಗೊಬ್ಳಿಗಾಗುತ್ತಾ? ನಿನಗೇನು ಬೇಡ, ನನಗಾದರೆ ಸಾಕು.
ಎಷ್ಟು ಹಾಲನ್ನ ಕರ್ಕೊಂಡು ಬಂದಿದ್ದೀನಿ ಅವ್ರಿಗೆ ಟೀ ಕೊಡ್ಬೇಕಂತ. ಇವ್ರಿಗೆ ಇವಾಗ ಟೀ ಇಟ್ಕೊಡ್ಬೇಕು.
ನೀನು ಇಟ್ಕೋ.
ನಾನು ಟೀ ಕೊಡ್ಬೇಕು ಇವಾಗ. ಹಾಲು ಕರ್ಕೊಂಡ್ಬಂದಿದ್ದೀನಿ, ಅದು
ಅದು ಸಕ್ಕದಾಗಿರ್ಬೇಕು, ಶುಂಠಿ ಟೀನೇ ಆಗಬೇಕು.
ಶುಂಠಿ ಟೀನೇ ಹಾಕ್ಬೇಕಂತ. ನೆಕ್ಸ್ಟ್ ಸೇಯಿಂಗ್ ಎಷ್ಟು ಹಸ್ಬೆಂಡ್ ಐತಲ್ಲ ಆವಾಗ ಇರೋದು. ಇವ್ರು ಏನಂದ್ರು ಇವಾಗ ಕೇಳ್ತೀನಿ, ಹೊಡೆದ್ರು ಹೊಡಿಸ್ಕೊಂತೀನಿ. ನೆಕ್ಸ್ಟ್ ಐತೆ ಹಬ್ಬ. ಸೊ ಇವಾಗ ನಾನು ಕರೆದಿರೋಂಥ ಹಾಲನ್ನ ಸೋಸ್ಕೊಳೋಣ, ಯಾಕೆಂದರೆ ಹಸುನಲ್ಲಿ ಕರಿಬೇಕಲ್ವಾ, ಅದು ಹಸುನಲ್ಲೇ ಕರಿಯೋದು.
ಹಸುನಲ್ಲೇ ಕರಿಯೋದೇ ಅಲ್ಲ, ಹಸುವಲ್ಲಿ ಕರಿಬೇಕಲ್ಲ ಅಂತವ್ರೆ.
ಗೈಸ್ ಹಾಲು ಸೋಸ್ಕೊಂಡಿದ್ದೀನಿ.
ಅಯ್ಯೋ, ಇದು ಏನು ಆಡ್ತಾರೆ.
ಇವಾಗ ಇದನ್ನು ಟೀ ಮಾಡೋಣ. ನನ್ನ ಕೈಲಿಂದಾನೇ ಟೀ ಮಾಡಿಸ್ತಾರೆ ಇವತ್ತು.
ಇಂಥ ಚಾನ್ಸ್ ಸಿಕ್ಕರೆ ಯಾವ ಹೆಂಡತಿ ತಾನೇ ಬಿಡ್ತಾರೆ ನೀವು ಹೇಳಿ.
ಗೈಸ್ ಹಚ್ತಾ ಇದ್ದೀನಿ,
ಹಚ್ಕೋ ಹಚ್ಕೋ.
ಬರ್ತಾನೆ ಇಲ್ಲ, ಗ್ಯಾಸೇ ಬರ್ತಾ ಇಲ್ಲ ಗೈಸ್. ಸಿಲಿಂಡ್ರೇ ಇಲ್ಲ ಗುರು, ಸಿಲಿಂಡ್ರು ಅಲ್ಲಿ ಹಾಕ್ಬೇಕು, ಚೇಂಜ್ ಮಾಡ್ಬೇಕು. ಒಂದು ನಿಮಿಷ ಬರ್ತೀನಿ. ಟೀ ಹಚ್ತಾ ಇದ್ದೀನಿ, ಟೀ ಹಚ್ತಾ ಇದ್ದೀನಿ. ಸಾರಿ, ಟೀ ಎಲ್ಲ ಒಲೆ ಹಚ್ತಾ ಇದ್ದೀನಿ.
ಆಗ ಗ್ಯಾಸೇ ಹಚ್ಚಕ್ ಬರಲ್ಲ ಇವ್ರು, ಟೀ ಎಲ್ಲ ಸೀನ್ ಮಾಡ್ತಾರೆ.
ಇನ್ನ ಅವಾಗ ಅವಾಗ ಗಂಡಸು ಅಂತ ಅನ್ಕೋತೀವಲ್ಲ ನಾವು, ಅದು ನಾವು ಮಾಡೋ ಮಿಸ್ಟೇಕ್.
ಹತ್ಕೊಂತ ಗೈಸ್, ಇವಾಗ ಹತ್ಕೊಂತು. ಸೊ ಟೀಗೆ ಸ್ವಲ್ಪ ನೀರು ಹಾಕೋಣ, 1 ಲೀಟ್ರು. ಗಟ್ಟಿ ಕುಡಿಯೋಣ ಅಂತ.
ಗಟ್ಟಿ ಟೀ, ಗಟ್ಟಿ ಟೀ ಬೇಕು.
ಎಸ್, ಆ್ಯಕ್ಚುಲಾಗಿ ಗಟ್ಟಿ ಹಾಲಲ್ಲ, ಅಷ್ಟೊಂದೆಲ್ಲ ಕುಡಿಬಾರ್ದು. ಲೈಟಾಗಿ ನೀರು ಹಾಕೊಳ್ಳಿ. ಸಕ್ಕರೆ
ಅಯ್ಯೋ, ಏನೋ ಒಂದ್ ಗತಿ ಮಾಡ್ತಾರೆ ನನ್ನ.
ಸ್ಟ್ರಾಂಗಾಗಿ ಮಾಡ್ತಾ ಇದ್ದೀನಿ ಗೈಸ್. ಸಕ್ಕರೆ, ಟೀ ಸೊಪ್ಪು, ಜೀರಿಗೆ ಗೈಸ್,
ಟೀ ಸೊಪ್ಪಂತೆ ಜೀರಿಗೆ ಎತ್ಕೊಂಡವ್ರೆ, ಜೀರಿಗೆ ಟೀ ಮಾಡ್ಕೊಡ್ತಾರಂತೆ.
ಟೀ ಸೊಪ್ಪು, ರುಚಿಗೆ ತಕ್ಕಷ್ಟು ಏಲಕ್ಕಿ ಹಾಕಿ.
ನಿಮ್ಮ ಅಮ್ಮನ ಪಿಂಡ ಯಾವ ಬೋಳಿ ಮಗನಿಗೆ ಅರ್ಥವಾಗುತ್ತದೆ?
ಎಷ್ಟೋ ಜನ ಕಮೆಂಟ್ ಮಾಡ್ತಾ ಇದ್ದೀರಾ, ಎಲ್ಲ ಸ್ಕ್ರಿಪ್ಟೆಡ್ ಮಾಡ್ತೀರಾ ನೀವು, ಸ್ಕ್ರಿಪ್ಟೆಡ್ ಅಂತ. ಬಟ್ ಯಾವುದು ಸ್ಕ್ರಿಪ್ಟೆಡ್ ಅಲ್ಲ ಕಂಡ್ರು, ಯಾಕ್ರೋ ಸ್ಕ್ರಿಪ್ಟೆಡ್ ಸ್ಕ್ರಿಪ್ಟೆಡ್ ಅಂತೀರಾ. ಅದು ತಕ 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 ಸಾರಿ ತಕ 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 ಕೊತ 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 ಕುದೀತಾ ಇರಲಿ, ಆಮೇಲೆ ಸಿಗ್ತೀನಿ ನಿಮ್ಗೆ.
ಟೀ ಮಾಡಿದ್ರೆ ಸಾಲದು, ಆ ಟೀನ ನೀನು ಯಾವ ಥರ ತಗೊಂಬಂದು ಕೊಡಬೇಕು ಹೇಳಿ ಈಗ?
ಕಾರಲ್ಲಿ ಅಲ್ಲಿರೋ ಟೀನ ಇಲ್ಲಿ ತಗೊಂಬಂದು ಕೊಡೋದು.
ಕಾರಲ್ಲ ಸೊ ನಾನು ಇವಾಗ ನಿಂಗೊಂಚೂರು ಡಿಫ್ರೆಂಟಾಗಿ ಹೇಳ್ತೀನಿ.
ಏನು?
ಮಂಡಿ ಒಳಗೆ ನಡ್ಕೊಂಬಂದು ಕೊಡು ಚಿನ್ನ.
ಏ ಏನು ಅನ್ಕೊಂಡಿದ್ದೆ? ಟೀ ಮಂಡಿ ಒಳಗೆ ನಾನು ಹೆಂಗೆ ತಗೊಂಬಂದು ಕೊಡ್ಲಿ ಅದನ್ನ?
ಅದು ಹಂಗೆ ತಗೊಂಬಂದು ಕೊಡು. ಕಮಾನ್ ಕಮಾನ್, ಬೇಗ, ಟೈಮ್ ವೇಸ್ಟ್ ಮಾಡಬಾರ್ದು. ಇನ್ನು ಒಂದೇ
ಏ ಏನು ಅನ್ಕೊಂಡಿದ್ದೆ ನೀನು?
ತಗೊಂಬ ಚಿನ್ನ, ಇರಲಿ.
ಗೈಸ್, ಮಂಡಿ ಒಳಗೆ ಯಾವ ಥರ ಚಾಲೆಂಜ್ ಇದು?
ಅಲ್ಲಿಂದನೇ ನಡ್ಕೊಂಬ. ನಾನು ಎಷ್ಟು ದೂರನೂ ಅಲ್ಲ, ಇಷ್ಟೇ ದೂರ ನೋಡ್ರಿ. ನಾನು ಹೇಳ್ತಿರೋದು ಇಷ್ಟೇ ದೂರಕ್ಕೆ ಇಷ್ಟೆಲ್ಲ ಆಡ್ತಾವ್ರು ಇವರು.
ಇವಾಗೆಲ್ಲ ಸೇಯಿಂಗ್ ಎಷ್ಟು ಹಸ್ಬೆಂಡ್ ಐತಲ್ಲ ನಿನಗೆ ಅವಾಗಿರೋದು. ಸೊ ಗೈಸ್, ಮಂಡಿ ಒಳಗೆ ಟೀ ತಗೊಂಡು ಹೋಗ್ತಾ ಇದ್ದೀನಿ ತೊಳಿ.
ಬಾ ಇನ್ನು ಹತ್ರಕ್ಕೆ.
ಇನ್ನೂ ಹತ್ರ ಅಯ್ಯ, ನೀನು ಹೆಂಗಿದ್ಯಾ ಅಂದರೆ ನೀನು. ಗೈಸ್ ಇಟ್ಕೋ ಇಲ್ಲಿ ಒಂದು ನಿಮಿಷ, ಕುಡಿಸ್ಬೇಕಂತೆ.
ಕುಡ್ಸೋದು ಬೇಡ. ಈ ಕೋಪದಲ್ಲಿ ಅವರು ಗಂಟ್ಲಿಗೂ ಇದು, ಆಮೇಲೆ ನನ್ನ ಗಂಟ್ಲು ಸುಟ್ಟೋಗಿ.
ಮಂಡಿಲಿ ನಡೆಸಿದ್ಯಾ ನೀನು? ನೆನಪಲ್ಲಿ ಇಟ್ಕೊಂಡಿದ್ದೀನಿ, ಮಂಡಿಲಿ ನಡೆಸಿರೋದು. ಕುಡಿ, ಕುಡಿಸ್ತೀನಿ ಕುಡಿಸ್ತೀನಿ ಕುಡು.
ಇರು. ಇಲ್ಲ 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 ಇಲ್ಲ.
ಇಲ್ಲ ಎದೊಳ್ಬೋದಾ? ಎದೊಳ್ಳ?
ಇಲ್ಲ, ನಾನು ಟೀ ಕುಡಿಯೋರ್ಗು ಹಂಗೆ ಗೊತ್ತಿರು.
ಸರಿ ಗೈಸ್, ಟೀ ಕುಡಿಯೋರ್ಗು ಹಂಗೆ ಕೂತಿರ್ಬೇಕಂತೆ, ಕೂತಿದ್ದೀನಿ ಮಂಡೀಲಿ.
ಆಹಾ ಬೇಬಿ, ಏನು ಕೈ ರುಚಿ ಬೇಬಿ ನಿಂದು, ಸಕ್ಕ ಟೇಸ್ಟ್ ಆಗೈತೆ. ಇನ್ನೊಂಚೂರು ಕುಡಿತೀಯಾ?
ಯಾಕೆ ಚೆನ್ನಾಗಿರಲ್ಲ ಹೇಳು? ಶುಂಠಿ ಹಾಕಿ, ಏಲಕ್ಕಿ ಹಾಕಿ, ಸಕ್ಕರೆ ಹಾಕಿ ಮಾಡಿಕೊಟ್ಟಿರೋದಲ್ಲ ಅಮೃತ.
ಆಹಾ, ಅಮೃತ ಅಮೃತ.
ಸರಿ, ಟೀ ಬೇಗ ಕುಡಿದು ಮುಗಿಸು.
ನಿಂತ್ಕೊ ಮಂಡಿ ಒಳಗೆ.
ನಿಂತ್ಕೊಬೇಕಂತೆ ಗೈಸ್.
ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. Okay friend, bye.